ಔಷಧಿ ಸಿಕ್ತು ಹಾವೇರಿಲಿ ಅನ್ನೋ ಒಂದು ಭರವಸೆ ಇತ್ತು. ಅದು ಏನಾಯ್ತು ಸರ್ ಅದು ಪ್ರೋಸೆಸ್? ಅಂದರೆ ಒಬ್ರು ಯಾರೋ ಅದನ್ನ ಔಷಧಿ ಸಿಕ್ತು ಅಂತ ಇದು ಮಾಡಿದ್ರು, ಆಮೇಲೆ ಆ ಆಗ್ರೋ ಸೆಂಟರ್ನ ಬಂದ್ ಮಾಡಿದ್ದಾರೆ. ರೈತರಿಗೆ ಇದು ಒಂಥರ ಗೊಂದಲ ಆಗಿದೆ.
ಅದೇ ಈಗ ಮೆಕ್ಕೆಜೋಳದಲ್ಲಿ ಏನು ಕಳೆ ನಿಯಂತ್ರಣಕ್ಕೆ ಸಂಬಂಧಪಟ್ಟಂಗೆ ಮುಳ್ಳು ಸಜ್ಜೆಗೆ ಔಷಧಿ ಇದೆ ಅಂತೇಳ್ಬಿಟ್ಟು ಏನು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಷಯ ಹರಿದಾಡ್ತಾ ಇರೋದ್ರಿಂದ ಹಾವೇರಿ ತಾಲೂಕಿನ ಹಾನಗಲ್ ರಸ್ತೆಯಲ್ಲಿರ್ತಕ್ಕಂಥ ಶ್ರೀನಿವಾಸ ಆಗ್ರೋ ಕೇಂದ್ರದಲ್ಲಿ ಸಾಕಷ್ಟು ರೈತರು ಜಮಾವಣೆ ಆಗಿದ್ದರು. ಆ ಸಂದರ್ಭದಲ್ಲಿ ವಿಚಾರಣೆ ಮಾಡಲಾಗಿ ಅವ್ರ ಹತ್ರ ಏನು ಅವ್ರಿಗೆ ಕೆಮಿಕಲ್ಸ್ನ ರೈತರಿಗೆ ಮಾರಾಟ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ BASF ಕಂಪನಿಯ ಟಿಂಜರು ಮತ್ತು ಅಟ್ರಾಜಿನ್ ಅಂತಕ್ಕಂಥ ಕಳೆನಾಶಕ, ಅದ್ರ ಜೊತೆಗೆ ವೀಡ್ ಮಾಸ್ಟರ್ ಅನ್ನೋ ಒಂದು ಬ್ರ್ಯಾಂಡಲ್ಲಿ ಇರ್ತಕ್ಕಂಥ ಒಂದು ಉತ್ಪನ್ನನ ರೈತರಿಗೆ ಕೊಡ್ತಾಯಿದ್ರದು. ಅದನ್ನು ನಾವು ಆ ಸಂದರ್ಭದಲ್ಲಿ ಅವನ್ನ ಮಾದರಿಗಳನ್ನು ಸ್ಯಾಂಪಲ್ನ ತಗೊಂಡು ನಾವು ಪ್ರಯೋಗಾಲಯಕ್ಕೆ ಕಳಿಸಿದ್ವಿ. ಪ್ರಯೋಗಾಲಯದಿಂದ ಬಂದಿರತಕ್ಕಂಥ ವರದಿ ಅಂತಂದರೆ ಏನು ವೀಡ್ ಮಾಸ್ಟರ್ ಅಂತ ಅವರೇನು ಈಗ ಮುಳ್ಳು ಸಜ್ಜೆ ಔಷಧಿ, ಮುಳ್ಳು ಸಜ್ಜೆಯನ್ನು ಕಳೆನಾಶಕಕ್ಕೆ ಏನು ಔಷಧಿ ಇದೆ ಅಂತ ಹೇಳ್ಬಿಟ್ಟು ಪ್ರಚಾರ ಗಿಟ್ಟಿಸ್ಕೊಂಡಿದ್ರು. ಆ ವೀಡ್ ಮಾಸ್ಟರ್ ಅಂತಕ್ಕಂಥದ್ದು ಅದರೊಳಗಡೆ ಟೊಪ್ರೋಮೈಸಿನ್ ಅಂತ ಒಂದು ಕಳೆನಾಶಕದ ಅಂಶ ಇದೆ ಅಂತ ಹೇಳ್ಬಿಟ್ಟು ಅವರು ಲೇಬಲಿಂಗ್ ಮಾಡಿ ಏನು ಮಾರ್ಕೆಟಿಂಗ್ ಮಾಡ್ತಾಯಿದ್ರು. ಈಗ ನಮಗೆ ಪ್ರಯೋಗಾಲಯದಿಂದ ಬಂದಿರತಕ್ಕಂಥ ವರದಿಲಿ ಅದರಲ್ಲಿ ಟೋಪ್ರೋಮೈಸಿನ್ ಅನ್ನೋ ಒಂದು ಕಳೆನಾಶಕ ಇಲ್ಲ ಅಂತ ಹೇಳ್ಬಿಟ್ಟು ವರದಿ ಬಂದಿದೆ ಈಗ. ಹಾಗಾಗಿ ನಾವೀಗ ಆ ಒಂದು ಲ್ಯಾಬ್ರೇಟ್ರಿ ಪ್ರಯೋಗಾಲಯದ ವರದಿ ಮೇಲೆ ನಾವೀಗ ಮುಂದಿನ ಒಂದು ಕಾನೂನು ಕ್ರಮ ಜರುಗಿಸೋಕ್ಕೆ ಮುಂದಾಗಿದ್ದೀವಿ ಈಗ.
ಅಂದರೆ ಈಗ ಅದು ಈಗ ಅವ್ರು 2-3 ವರ್ಷದಿಂದ ಅದನ್ನ ಮಾಡ್ತಾ ಇದ್ವಿ, ಬಟ್ ಕಂಪ್ಲೀಟಾಗಿ ಅದಕ್ಕೆ ಮುಳು ಸಜ್ಜಿ ಹೋಗ್ತಾ ಇತ್ತು ಅಂತಂದೇಳಿ ರೈತರು ಹೇಳ್ತಾ ಇದ್ರು. ನಾವು ತಗೊಂಡು ಹೋದವರು ಒಂದಿಷ್ಟು ಜನ ಹೇಳ್ತಾ ಇದ್ರು. ಅದಾಗಾದರೆ ಸುಳ್ಳು ಅಥವಾ ಅದರಿಂದ ಏನು ಉಪಯೋಗ ಆಗಲ್ವ ರೈತರಿಗೆ?
ಅಲ್ಲ, ರೈತರು ಅದರಿಂದ ಕಳೆ ನಿಯಂತ್ರಣ ಆಗಿದೆ ಅಂತ ಸಾಕಷ್ಟು ರೈತರು ಹೇಳಿದ್ದಾರೆ. ಬಟ್ ಅವ್ರು ಏನು ವೀಡ್ ಮಾಸ್ಟರ್ ಅಂತಕ್ಕಂಥ ಒಂದು ಬ್ರ್ಯಾಂಡನ್ನು ಅದರೊಳಗಡೆ ಟೋಪ್ರೋಮೈಸಿನ್ ಇದೆ ಅಂತ ಹೇಳ್ಬಿಟ್ಟು ರೈತರಿಗೆ ಮಿಸ್ಲೀಡಿಂಗ್ ಸ್ಟೇಟ್ಮೆಂಟ್ ಹಾಕಿ ಏನು ಮಾರಾಟ ಮಾಡ್ತಾಯಿದ್ರು, ಅದರೊಳಗಡೆ ಟೋಪ್ರೋಮೈಸಿನ್ ಔಷಧಿ ಇಲ್ಲದೇ ಇದ್ರೂ ಇದೆ ಅಂತ ಏನು ಅವರು ಮಿಸ್ಲೀಡಿಂಗ್ ಮಾಡ್ತಾಯಿದ್ರು, ಅದ್ರ ಮೇಲೆ ನಾವು ಕಾನೂನು ಕ್ರಮ ತಗೊತಾ ಇದ್ದೀವಿ. ಮತ್ತು ಅವರು ಅದ್ರ ಜೊತೆಗೆ ಏನು ರೈತರು ಮುಂದೆ ಅದ್ರದ್ದು ಪರಿಣಾಮಗಳೇನಿದೆ ಅವರು ಹೇಳ್ತಕ್ಕಂಥದ್ದು, ಅದರಲ್ಲಿ ಅಮೋನಿಯಂ ಸಲ್ಫೇಟ್ನು ಕೊಟ್ಟಿದ್ದೀವಿ ರೈತರಿಗೆ ಅಂತೇಳ್ಬಿಟ್ಟು, ಅದರಿಂದ ಮುಂದಿನ ಪರಿಣಾಮಗಳ ಬಗ್ಗೆ ಇನ್ನೂ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನು ಶಿಫಾರಸು ಇಲ್ಲದೆ ಇರೋದನ್ನ ಹೇಳೋಕ್ಕೆ ಬರೋದಿಲ್ಲ. ಬಟ್ ಈ ಕಳೆ ನಿಯಂತ್ರಣಕ್ಕೆ ಸಂಬಂಧಪಟ್ಟಂಗೆ ರೈತರು ಅವರು ಬಿತ್ತನೆ ಮಾಡಿದ ಒಂದು 12-13 ದಿನದೊಳಗಡೆ ಈ ಕಳೆನಾಶಕನ ಸಿಂಪಡಣೆ ಮಾಡಿದಾಗ ಕಳೆ ನಿಯಂತ್ರಣಕ್ಕೆ ಬರ್ತಾ ಇದೆ. ತದನಂತರದಲ್ಲಿ ಈಗ ಬೇರೆ ಕಳೆಗಳೆಲ್ಲ ಕಂಟ್ರೋಲ್ ಆಗಿ ಈಗ ಮುಳ್ಳು ಸಜ್ಜೆ ಅಂತಕ್ಕಂಥದ್ದು ಒಂದು ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಅಂಥದ್ದು ರೈತರದ್ದು ಅಭಿಪ್ರಾಯ.